ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಜಾತಿ ಸಮೀಕ್ಷೆ ಮಾಡೋ ಮೂಲಕ ಮನೆಗಳ ಹತ್ರ ಹೋಗಿ ನಲ್ವತ್ತು ಐವತ್ತು ಕ್ವಶನ್ಸ್ ಅನ್ನ ಕೇಳಿ, ಅವ್ರ ಮನೇಲಿ ಟಿವಿ ಇದೆಯಾ, ಅಕೌಂಟ್ ಇದೆಯಾ, ನಿಮ್ ಸ್ವಂತ ಮನೆನಾ, ಬಾಡಿಗೆ ಮನೆನಾ, ಟೂ ವೀಲರ್ ಇದೆಯಾ, ನಿಮ್ ಮನೇಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಸಂಬಳ, ಇವೆಲ್ಲ ಕೇಳಿ ಪಾಪ ಬಡವ್ರ ರೇಷನ್ ಕಾರ್ಡ್ ಅನ್ನ ತೆಗಿ ತೆಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಕೆ ಎಚ್ ಮುನಿಯಪ್ಪ ಅವರು, ಆಹಾರ ಸಚಿವರು, ಹದಿನೈದು ಪರ್ಸೆಂಟ್ ನಾವು ಬಿ ಪಿ ಎಲ್ ಕಾರ್ಡ್ ನ ಕಿತ್ತಾಕ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ನೀವು ಅಕ್ಕಿ ಕೊಡ್ತೀವಿ ಅಂತ ಹೇಳಿದವ್ರು ನೀವೇ, ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದವ್ರು ನೀವೇ. ಈ ಪಾಪ ಹದಿನೈದು ಪರ್ಸೆಂಟ್ ಅಂದ್ರೆ ಒಂದು ಕ್ಷೇತ್ರದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕಾರ್ಡ್ ಹೋಗ್ಬಿಟ್ರೆ ಯಾರು ಸ್ವಾಮಿ ಅವ್ರನ್ನೆಲ್ಲ ಸಾಕೋರು? ಸರ್ಕಾರ ನಾವು ಅನ್ನ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ ಅಂತೆಲ್ಲ ಸುಳ್ಳು ಹೇಳ್ಬಿಟ್ಟು ಈಗ ಆ, ನೀವು ಈ ರೀತಿ ಮಾಡೋಂಥದ್ದು ಸರಿನಾ? ಇದು ದಯವಿಟ್ಟು ಮಾಡಬೇಡಿ. ಯಾವ ಕಾರ್ಡು ಕೂಡ ತೆಗಿಲಿಕ್ಕೆ ಹೋಗ್ಬೇಡಿ. ಯಾರ ಅನ್ನ ಭಾಗ್ಯದಲ್ಲಿ ನಿಜವಾಗ್ಲೂ ಕಳ್ತನ ಮಾಡಿ ಅಕ್ಕಿನ ಬೇರೆ ಆ, ರಾಜ್ಯಗಳಿಗೆ, ಬೇರೆ ದೇಶಕ್ಕೆ ಸಾಗಿಸ್ತಾರೆ, ಅವ್ರನ್ನ ಜೈಲ್ಗೆ ಹಾಕಿ. ನಿಮ್ಮ ಅಕ್ಕಿ ನೀವು ತಗೊಂಡೋಗಿ ಸಾರ್ವಜನಿಕರಿಗೆ ಕೊಡೋಷ್ಟು ಶಕ್ತಿ ನಿಮ್ಗಿಲ್ವಾ? ನೀವು ಅದನ್ನೇ ಕಂಟ್ರೋಲ್ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀವು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತೀವಿ ಅಂದ್ರೆ ಮತ್ತೆ ಏನಕ್ಕೆ ನೀವು ಆಹಾರ ಸಚಿವರಾಗಿರ್ಬೇಕು? ತುಂಬಾ ಹಿರಿಯರು ಇದ್ದಾರೆ ಅವರು. ದಯವಿಟ್ಟು ಏನಾದ್ರೂ ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಬಡವ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಬೆಂಗಳೂರಲ್ಲಿ ಬರೀ ಸಾವುಕಾರ ಇದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಕೆಲಸ ಮಾಡಕ್ ಬಂತ ಬರೋಂತವ್ರು ತೊಂಬತ್ತು ಪರ್ಸೆಂಟ್ ಜನ ಬಡವರು ಇದ್ದಾರೆ. ಹದಿನೈದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಸಂಬಳ ತಗೊಂಡು ಬದುಕ್ತಾ ಇದ್ದಾರೆ. ಅವರು ಸ್ಕೂಲ್ಗೆ ಮತ್ತೆ ಬಾಡಿಗೆ ಮನೆಗಳಿಗೆ ದುಡ್ಡು ಕಟ್ಟೋದು ಸಾಲೋದಿಲ್ಲ. ಆ ರೀತಿ ಕಷ್ಟದಲ್ಲಿದ್ದಾರೆ. ದಯವಿಟ್ಟು ಅಂತವ್ರಿಗೆ ತೊಂದರೆ ಆಗ್ಬಾರ್ದು. ಹದಿನೈದು ಪರ್ಸೆಂಟ್ ನಾವು ತೆಗಿತೀವಿ ಅಂತ ಹೇಳೋದ್ರಿಂದ ಜನಕ್ಕೆ ತುಂಬಾ ಆಘಾತ ಆಗಿದೆ.